ಅಪ್ಪ, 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 ನೀವೊಬ್ರು ನನ್ನ ಜೊತೆಲಿ ಇರ್ಬೇಕಿತ್ತು ಅಪ್ಪ. ಆಗ ನಿಂಗೆ ಹೀಗೆಲ್ಲ ಆಗ್ತಾನೆ ಇರ್ಲಿಲ್ಲ. ತಾಯಿ ಸೆರಗಲ್ಲಿರೋ ಮಗುನ, ತಂದೆ ಆಸರಲ್ಲಿರೋ ಮಗಳನ್ನ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನೋಡ್ದ ಅಪ್ಪ, ನೀನ್ ನನ್ ಬಿಟ್ಟೋದ ತಕ್ಷಣ ನನ್ನ ಜೀವನ ಏನಾಗಿದೆ? ನಾನು ಅನಾಥೆ ಆಗೋದೆ ಅಪ್ಪ. ನನ್ನೋರು ಅಂತ ನಿಮ್ಗೆ ಯಾರು ಇಲ್ಲ. ನನಗ್ ನೀನು, ನಿನಗ್ ನಾನು ಅಂತ ಮಾತು ಕೊಟ್ಟಿದ್ದೆ ಅಲ್ವಾ? ಯಾವತ್ತೂ ಕೈ ಬಿಟ್ಟು ಹೋಗಲ್ಲ ಅಂತ ಯಾಕಪ್ಪ ನನ್ ಕೈ ಬಿಟ್ಬಿಟ್ಟು ಹೋದೆ? ಅಪ್ಪ, ಅಪ್ಪ, ನನ್ ಬಿಟ್ಟು ಹೋಗ್ಬೇಡ ಅಪ್ಪ, ಪ್ಲೀಸ್ ಅಪ್ಪ, ನನ್ ಬಿಟ್ಟು ಹೋಗ್ಬೇಡ. ಅಪ್ಪ.
ಇಲ್ಲ, ಈ ಕೈನ ಯಾವತ್ತೂ ಒಂಟಿ ಆಗೋದಕ್ಕೆ ಬಿಡಲ್ಲ. ಭೂಮಿನ ಈ ಸಮಸ್ಯೆಯಿಂದ ಹೊರಗಡೆ ತರೋದ್ರ ಜೊತೆಗೆ ಭಾಗ್ಯವನ್ನು ಆದಷ್ಟು ಬೇಗ ಬಿಡುಗಡೆ ಮಾಡಿಸ್ಬೇಕು. ಇವಳ ಜೀವನ ತಾಯಿ ಜೊತೆ ಇದ್ರೆ ಮಾತ್ರ ಚೆನ್ನಾಗಿರತ್ತೆ.
ವಯಸ್ಸಿಗೆ ಬಂದ ಮಕ್ಕಳನ್ನ ಸ್ನೇಹಿತರಾಗಿ ನೋಡ್ಕೋಬೇಕು ಅಂತಾರೆ. ಆದರೆ ನನ್ನ ಮಗ ನನಗೆ ಸ್ನೇಹಿತ ಆಗ್ಲಿಲ್ಲ, ಯಜಮಾನ ಆಗ್ಬಿಟ್ಟ.
ರೀ, ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ರೀ ರೀ, ನಿಮ್ಗೆ
ಅವ್ರು ಹೇಳೋದ್ರಲ್ಲಿ ತಪ್ಪೇನಿದೆ? ಕೈ ಹಿಡ್ದೋಳು ಇರುವಾಗ ಕೈ ಹಿಡ್ದು ನಡೆಸೋರು ಯಾಕ್ ಬೇಕು?
ಅಲ್ಲಮ್ಮ, ಅಮ್ಮ. ನೋಡ್ದೇನೋ ಅಜಿತ, ಎಲ್ರೂ ಅವಳ ಬಗ್ಗೆ ಹೇಗೆಲ್ಲ ಮಾತಾಡ್ತಿದ್ದಾರೆ ಅಂತ.
ಇವರಷ್ಟೇ ಅಲ್ಲಮ್ಮ, ಇಡೀ ಪ್ರಪಂಚನೇ ಭೂಮಿ ಎದುರಾಗಿ ನಿಂತ್ಕೊಂಡ್ರು ನಾನು ಅದನ್ನ ನಿಜ ಅಂತ ನಂಬಕ್ಕೆ ರೆಡಿ ಇಲ್ಲ. ಒಂದ್ ವೇಳೆ ಭೂಮಿನೇ ನನ್ನ ಎದುರುಗಡೆ ಬಂದು ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಿದ್ರು ನಾನು ಅದನ್ನ ಒಪ್ಪಲ್ಲ. ಅಮ್ಮ, ಅವಳು ಏನು ಅನ್ನೋದು ಎಲ್ರಿಗಿಂತ ಹೆಚ್ಚಾಗಿ ಅವಳನ್ನ ಕೈ ಹಿಡಿದಿರೋ ನನಗೆ ತುಂಬಾ ಚೆನ್ನಾಗಿ ಗೊತ್ತಮ್ಮ.
ನಿನ್ನ ಜೊತೆ ನನ್ನ ಕತೆ.